ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ನಾಲ್ಕನೇ ತರಗತಿ ಗಣಿತ ಭಾಗ 2ರಲ್ಲಿರ್ತಕ್ಕಂತಹ 11ನೇ ಅಧ್ಯಾಯ ಅಳತೆಗಳು ಉದ್ದ. ಇದರಲ್ಲಿ ನಾನು ಪ್ರೀವಿಯಸ್ ಕ್ಲಾಸ್ನಲ್ಲಿ ತಿಳಿಸಿದ್ದೀನಿ. ನಾನು 11.1ರ ಬಗ್ಗೆ ತಿಳಿಸಿದ್ದೀನಿ, 11.2ರ ಬಗ್ಗೆ ತಿಳಿಸಿದ್ದೀನಿ, 11.3 ಬಗ್ಗೆ ತಿಳಿಸಿದ್ದೀನಿ. ರೈಟ್. ಹಾಗಾದರೆ ಈ ಒಂದು ತರಗತಿಯಲ್ಲಿ 11.4ರ ಅಭ್ಯಾಸ ತಿಳಿತಾ ಹೋಗೋಣ. ರೈಟ್. ಹಾಗಾದರೆ ನಾಲ್ಕನೇ ತರಗತಿ ಸಂಬಂಧಪಟ್ಟಿರ್ತಕ್ಕಂತಹ ಕನ್ನಡ, ಇಂಗ್ಲೀಷ್, ಪರಿಸರ ಅಧ್ಯಯನ ಮತ್ತು ಗಣಿತಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ವಿಡಿಯೋಗಳು ಬೇಕಾ? ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ನೋಡ್ಬೋದು. ಇಲ್ಲ ಮೇಲೆ I card ಕೊಟ್ಟಿದ್ದೀನಿ, ಅಲ್ಲಿ ಕ್ಲಿಕ್ ಮಾಡೋ ನೀವು ಆ ವಿಡಿಯೋ ನೋಡ್ಬೋದು ಅಂತ ಹೇಳ್ತಾ, ಹಾಗಾದರೆ ಈ ಒಂದು ರೀತಿಯಲ್ಲಿ ಈ ಒಂದು ಅಭ್ಯಾಸದ ಬಗ್ಗೆ ತಿಳಿತಾ ಹೋಗೋಣ. ಈ ಒಂದು ವಿಡಿಯೋ ಅಂತಕ್ಕಂಥ ಇಷ್ಟವಾಯ್ತು, ಇಷ್ಟವಾದ್ರೆ ಲೈಕ್ ಮಾಡಿ, ಇನ್ನೊಬ್ರಿಗೆ ಶೇರ್ ಮಾಡಿ, ಇನ್ನೊಬ್ರಿಗೆ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳು ಚಾನಲ್ ಸಬ್ಸ್ಕ್ರೈಬ್ ಆಗಿ. ಓಕೆನಾ? ನಾವು ಹಿಂದಿನ ತರಗತಿಯಲ್ಲಿ ಉದ್ದಳತೆಗಳ ಸಂಕಲನ ನೋಡಿದ್ವಿ, ಸಂಕಲನದ ಕೂಡೋದು ಅಂತಕ್ಕಂಥದ್ದು. ಇಲ್ಲಿ ಈ ಒಂದು ತರಗತಿಯಲ್ಲಿ ಉದ್ದಳತೆಗಳ ವ್ಯವಕಲನ ಕಳಿಯೋದು ಮಾಡೋದು ಹೇಗೆ ಅಂತಕ್ಕಂಥ ತಿಳಿತಾ ಹೋಗೋಣ. ಓಕೆನಾ? ಓಕೆ. ಇಲ್ಲಿ ಅಭ್ಯಾಸ 11.4 ಕೊಟ್ಟಿದ್ದಾರೆ. ಇಲ್ಲಿ ನೋಡಿದರೆ ಮೊದಲನೇ ರೋಮನ್ ಅಂಕೆಯಲ್ಲಿ ಈ ಮುಂದಿನವುಗಳಲ್ಲಿ ಕೊಟ್ಟಿರುವ ಮೇಲಿನ ಅಳತೆಗಳಿಂದ ಕೆಳಗಿನ ಅಳತೆ ಕಳೆಯಿರಿ ಅಂತ ಕೊಟ್ಟಿದೆ. ಇಲ್ಲಿ ಮೇಲೆ ಕೊಟ್ಟಿದಲ್ಲ, ಈ ಒಂದು ಅಳತೆಯಿಂದ ಈ ಒಂದು ಅಳತೆಯನ್ನು ಕಳಿಬೇಕಂತೆ. ಕಳೆಯೋದಂದ್ರೆ ವ್ಯವಕಲನ ಮಾಡ್ತಕ್ಕಂಥದ್ದು ಅಂತಕ್ಕಂಥದ್ದು. ರೈಟ್. ಹಾಗಾದರೆ ಇಲ್ಲಿ ನೋಡ್ತಾ ಹೋಗೋಣ ಮೊದಲನೇ ಲೆಕ್ಕ ನೋಡಿ. ಇಲ್ಲಿ 86 ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಇಲ್ಲಿ 29 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಮೊದಲು ಬಿಡಿ ಸ್ಥಾನದಲ್ಲಿರ್ತಕ್ಕಂಥದ್ದು ನಾವು ಕಳಿಬೇಕಾಗತ್ತೆ. ಓಕೆನಾ? ರೈಟ್. ಇಲ್ಲಿ ನೋಡಿ, 6, 6ರಲ್ಲಿ 9 ಕಳೆದಾಗ ಎಷ್ಟಾಗುತ್ತೆ? 6ರಲ್ಲಿ 9 ಹೋಗುತ್ತಾ? ಹೋಗೋದಿಲ್ಲ. ಮೇಲೆ ದೊಡ್ಡ ಸಂಖ್ಯೆ ಇಲ್ಲ, ಆದ ಕಾರಣ ಇಲ್ಲಿ ದಶಕ ತೆಗೆದುಕೊಂಡಾಗ ಇದು ಏನಾಗುತ್ತೆ? 16 ಅಂತಕ್ಕಂಥದ್ದಾಗುತ್ತೆ. 16ರಲ್ಲಿ 9 ಹೋದಾಗ ಎಷ್ಟಾಗುತ್ತೆ? 7 ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ ಒಂದು ದಶಕ ಕೊಟ್ಟಿರುತ್ತೆ, ಆದ ಕಾರಣ ಇಲ್ಲಿ 7 ಇರುತ್ತೆ. ಹೌದಾ? 7ರಲ್ಲಿ 2 ಹೋದರೆ ಎಷ್ಟಾಗುತ್ತೆ ಅಂದ್ರೆ ಇನ್ನು 5 ಅಂತಕ್ಕಂಥದ್ದಾಗುತ್ತೆ. ಇದಕ್ಕೆ 57 ಸೆಂಟಿಮೀಟರ್ ಅಂತಕ್ಕಂಥದ್ದು ಬರಿಬೇಕು. ಇದು ಸೆಂಟಿಮೀಟರ್ ಕೊಟ್ಟಾಗ ಸೆಂಟಿಮೀಟರ್ ಅಂತಕ್ಕಂಥ ಇಲ್ಲಿ ಬರಿಬೇಕಾಗುತ್ತೆ. ಓಕೆನಾ? ಅಂತ ನೋಡಿ, ಇಲ್ಲಿ 94 ಸೆಂಟಿಮೀಟರ್, 88 ಸೆಂಟಿಮೀಟರ್ ಕೊಟ್ಟಿದ್ದಾರೆ. ಇಲ್ಲಿ ನಾಲ್ಕರಲ್ಲಿ 8 ಹೋಗುತ್ತಾ? ಹೋಗೋದಿಲ್ಲ. ಅವಾಗ ಇಲ್ಲಿ ಮೇಲೆ ಸಣ್ಣ ಸಂಖ್ಯೆ ಇದೆ, ಇದು ದೊಡ್ಡ ಸಂಖ್ಯೆ ಇದೆ. ಆ ಕಾರಣ ಇಲ್ಲಿ ದಶಕ ತೆಗೆದುಕೊಂಡಾಗ ಇಲ್ಲಿ 14 ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ ಒಂದು ಕೊಟ್ಟಿರ್ತದೆ, ಆದ ಕಾರಣ 8 ಅದಾಗುತ್ತೆ ಇಲ್ಲಿ. ಅವಾಗ ಏನಾಗುತ್ತೆ? ಇಲ್ಲಿ 14, 14ರ 8 ಹೋದ್ರೆ ಎಷ್ಟಾಗುತ್ತೆ? 6 ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ 8ಕ್ಕೆ 8 ಹೋದರೆ 0 ಅಂತಕ್ಕಂಥದ್ದಾಗುತ್ತೆ. ಆ ಕಾರಣ ಇದೇನಾಯಿತು? 6 ಸೆಮ್ಮಿ ಅಂತಂದ್ರೆ ಸೆಂಟಿಮೀಟರ್ ಅಂತಕ್ಕಂಥದ್ದಾಗುತ್ತೆ. ಓಕೆನಾ? ಅಂತ ನೋಡಿ, ಇಲ್ಲಿ ಕೊಟ್ಟಿದ್ರೆ 560 ಸೆಂಟಿಮೀಟರ್, 410 ಸೆಂಟಿಮೀಟರ್. ಇಲ್ಲಿ ನೋಡಿದಾಗ 0, 0ಗೆ 0 ಕಳೆದಾಗ 0 ಅಂತಕ್ಕಂಥದ್ದಾಗುತ್ತೆ. 6, 6ರಲ್ಲಿ 1 ಹೋದಾಗ ಎಷ್ಟಾಗುತ್ತೆ? 6ರಲ್ಲಿ 1 ಹೋದಾಗ 5 ಉಳಿಯುತ್ತೆ. ಹೌದಾ? ಅಂತ ನೋಡಿ, 5, 5ರಲ್ಲಿ 4 ಹೋದರೆ 1 ಉಳಿಯುತ್ತೆ. ಅವಾಗ ಏನಾಗುತ್ತೆ? 150 ಸೆಮ್ಮಿ, ಸೆಮ್ಮಿ ಅಂದ್ರೇನು? ಸೆಂಟಿಮೀಟರ್ ಅಂತಕ್ಕಂಥದ್ದಾಗುತ್ತೆ. ಅಂತ ಮುಂದೆ ಲೆಕ್ಕ ನೋಡಿ, ನಾಲ್ಕನೇದು. ಇಲ್ಲಿ 269 ಸೆಂಟಿಮೀಟರ್, 100 ಸೆಂಟಿಮೀಟರ್ ಇದೆ. ಇಲ್ಲಿ 9ರಲ್ಲಿ 0 ಹೋದ್ರೆ ಎಷ್ಟಾಗುತ್ತೆ? 9 ಆಗುತ್ತೆ. ಆ ನಂತರ 6ರಲ್ಲಿ 0 ಹೋದ್ರೆ ಎಷ್ಟಾಗುತ್ತೆ? 6 ಆಗುತ್ತೆ. ಆ ನಂತರ 2ರಲ್ಲಿ 1 ಹೋದ್ರೆ ಎಷ್ಟಾಗುತ್ತೆ ಅಂದರೆ 1 ಆಗುತ್ತೆ. ಆ ನಂತರ ಇಲ್ಲಿ ಏನಾಗುತ್ತೆ? 169 ಸೆಮ್ಮಿ, ಸೆಮ್ಮಿ ಅಂದರೆ ಸೆಂಟಿಮೀಟರ್ ಅಂತಕ್ಕಂಥದ್ದು. ಆ ನಂತರ ನೋಡಿ, ಇಲ್ಲಿ ಸೆಂಟಿಮೀಟರ್ ಕೊಟ್ಟಿದ್ದಾನೆ, ಇಲ್ಲಿ ಮೀಟರ್ ಕೊಟ್ಟಿದ್ದಾನೆ. ಇಲ್ಲಿ 9 ಮೀಟರ್ 90 ಸೆಂಟಿಮೀಟರ್, 5 ಮೀಟರ್ 60 ಸೆಂಟಿಮೀಟರ್. ಇದು ಕಳಿಬೇಕಾಗುತ್ತೆ. ಇಲ್ಲಿ ನೋಡಿ, ಬಿಡಿ ಸ್ಥಾನದಿಂದ ಕಳಿತಾ ಹೋಗೋಣ. ಈ ಕಡೆಯಿಂದ 0ಕ್ಕೆ 0 ಹೋದಾಗ 0 ಆಗುತ್ತೆ. 9, 9ರಲ್ಲಿ 6 ಹೋದ್ರೆ ಎಷ್ಟಾಗುತ್ತೆ? 3 ಅಂತಕ್ಕಂಥದ್ದಾಗುತ್ತೆ. ಇದೇನಂದ್ರೆ 30 ಸೆಮ್ಮಿ ಅಂತಕ್ಕಂಥದ್ದು. ಆ ನಂತರ ಮೀಟರ್ ಬರೀ 9, 9ರಲ್ಲಿ 5 ಎಷ್ಟು ಅಂದ್ರೆ 4 ಅಂತಕ್ಕಂಥದ್ದು. ಇದು 4 ಮೀಟರ್ ಅಂತಕ್ಕಂಥದ್ದಾಗುತ್ತೆ. 4 ಮೀಟರ್ 30 ಸೆಂಟಿಮೀಟರ್ ಅಂತಕ್ಕಂಥದ್ದು. ಆ ನಂತರ ನೋಡಿ, 86 ಮೀಟರ್ 70 ಸೆಂಟಿಮೀಟರ್, 68 ಮೀಟರ್ 65 ಸೆಂಟಿಮೀಟರ್ ಕಳೆದಾಗೆ ನೋಡ್ತಾ ತಗೋಣ. ಇಲ್ಲಿ 5, 5ರಲ್ಲಿ 0ಯಲ್ಲಿ 5 ಹೋಗುತ್ತಾ? ಇಲ್ಲ, ಇದು ಚಿಕ್ಕ ಸಂಖ್ಯೆ ಆಗುತ್ತೆ. ದೊಡ್ಡ ಸಂಖ್ಯೆ ಮಾಡೋಕಂದ್ರೆ ಇಲ್ಲಿ ಒಂದು ದಶಕ ತೆಗೆದುಕೊಂಡಾಗ ಇದು 10 ಅಂತಕ್ಕಂಥದ್ದಾಗುತ್ತೆ. ಇದು ಇಲ್ಲಿ 6 ಉಳಿಯುತ್ತೆ, ಒಂದು ಕೊಟ್ಟಿರ್ತಾನೆ. ಓಕೆನಾ? ಇಲ್ಲಿ 10, 10ರಲ್ಲಿ 5 ಹೋದಾಗ ಎಷ್ಟಾಗುತ್ತೆ? 5 ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ 6 ಇದೆ, 6 6 ಕಳೆದಾಗ 0 ಅಂತಕ್ಕಂಥದ್ದಾಗುತ್ತೆ. ಇದೇನಿದು? 5 ಸೆಂಟಿಮೀಟರ್ ಅಂತಕ್ಕಂಥದ್ದು. ಆ ನಂತರ ಮೀಟರ್ ನೋಡ್ತಗೋಣ. 6, 6ರಲ್ಲಿ 8 ಹೋಗುತ್ತಾ? ಹೋಗೋದಿಲ್ಲ. ಇಲ್ಲಿ ದೊಡ್ಡ ಸಂಖ್ಯೆ ಇರಬೇಕು ಮೇಲೆ. ಆ ಕಾರಣ ಇಲ್ಲಿ ಒಂದು ದಶಕ ತೆಗೆದುಕೊಳ್ತೀವಿ, ಇದು 16 ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ 8, 8ರಲ್ಲಿ 1 7 ಆಗುತ್ತೆ. ಅಂದರೆ ಒಂದು ಕೊಟ್ಟಿರ್ತೇನೆ ಪಕ್ಕ. ಅದಕ್ಕೆ 16, 16ರಲ್ಲಿ 8 ಹೋದ್ರೆ ಎಷ್ಟಾಗುತ್ತೆ ಅಂದ್ರೆ ಇನ್ನ 8 ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ 7 ಇರುತ್ತೆ, 7ರಲ್ಲಿ 6 ಹೋದ್ರೆ 1 ಅಂತಕ್ಕಂಥದ್ದು. ಅಂದ್ರೆ ಇನ್ನ 18 ಮೀಟರ್ 5 ಸೆಂಟಿಮೀಟರ್ ಅಂತಕ್ಕಂಥದ್ದಾಗುತ್ತೆ. ಓಕೆ, ಆ ನಂತರ ನೋಡಿ, ಇಲ್ಲಿ 97 ಮೀಟರ್ 44 ಸೆಂಟಿಮೀಟರ್, 54 ಮೀಟರ್ 32 ಸೆಂಟಿಮೀಟರ್. ಇದು ಕಳಿಬೇಕು. ಇಲ್ಲಿ ನೋಡಿ, 4ರಲ್ಲಿ 2 ಹೋದ್ರೆ ಎಷ್ಟು ಅಂದ್ರೆ ಇನ್ನ 2 ಅಂತಕ್ಕಂಥದ್ದು. 4ರಲ್ಲಿ 3 ಹೋದ್ರೆ ಎಷ್ಟು? 1 ಅಂತಕ್ಕಂಥದ್ದು. ಇದೇನು 12 ಸೆಮ್ಮಿ ಅಂತಕ್ಕಂಥದ್ದು. ಅಂದ್ರೆ ಮೀಟರ್ ಮಾಡ್ತಗೋಣ. ಇಲ್ಲಿ 7ರಲ್ಲಿ 4 ಹೋದ್ರೆ ಎಷ್ಟು? 7ರಲ್ಲಿ 4 ಹೋದಾಗ ಎಷ್ಟಾಗುತ್ತೆ? 3 ಅಂತಕ್ಕಂಥದ್ದಾಗುತ್ತೆ. ಆನಂತರ 9, 9ರಲ್ಲಿ 5 ಹೋದ್ರೆ ಎಷ್ಟಾಗುತ್ತೆ? 4 ಅಂತದ್ದಾಗುತ್ತೆ. 43 ಮೀಟರ್ ಅಂತಕ್ಕಂಥದ್ದು. ಓಕೆ, ಅದೇ ಅಂತ ನೋಡಿ, 171 ಮೀಟರ್ನಲ್ಲಿ 171 ಮೀಟರ್ 82 ಸೆಂಟಿಮೀಟರ್ನಲ್ಲಿ 145 70 ಸೆಂಟಿಮೀಟರ್ ಹೋದಾಗ 2, 2 2ಕ್ಕೆ 0 ಹೋದಾಗ 2 ಅಂತಕ್ಕಂಥದ್ದು. 8ಕ್ಕೆ ಹೇಳೋದ್ರೆ 1 ಅಂತಕ್ಕಂಥದ್ದು, ಅಂದರೆ 12 ಸೆಂಟಿಮೀಟರ್ ಅಂತಕ್ಕಂಥದ್ದು. ಆನಂತರ ಇಲ್ಲಿ ನೋಡಿ 1, ಇಲ್ಲಿ ಏನಾಗುತ್ತೆ ಅಂದ್ರೆ ಇಲ್ಲಿ 1 ಇದೆ, ಇಲ್ಲಿ 5 ಇದೆ, ಇಲ್ಲಿ ಮೇಲೆ ದೊಡ್ಡದಿರಬೇಕು. ಇಲ್ಲಿ 11, 1 ಹೋದಾಗ 11, ಇಲ್ಲಿ 6 ಉಳಿಯುತ್ತೆ. ಅವಾಗ ಏನಾಗುತ್ತೆ? 11, 11ರಲ್ಲಿ 5 ಹೋದ್ರೆ ಎಷ್ಟು? 6 ಅಂತಕ್ಕಂಥದ್ದು. 6ರಲ್ಲಿ 4 ಹೋದಾಗ 2 ಅಂತಕ್ಕಂಥದ್ದು. ಇಲ್ಲಿ 1ಕ್ಕೊಂದು ಹೋದಾಗ ಇದು 0 ಅಂತಕ್ಕಂಥದ್ದು. ಓಕೆನಾ? ಅದು 26 ಮೀಟರ್ 12 ಸೆಂಟಿಮೀಟರ್ ಅಂತಕ್ಕಂಥ ಆಗುತ್ತೆ. ಇದೇ ರೀತಿ ಲೆಕ್ಕ ಇಲ್ಲಿ ಮಾಡ್ತಾ ಹೋಗಿದ್ದೀವಿ. ಓಕೆನಾ? ರೈಟ್, ಮುಂದಿನದು ನೋಡ್ತಾ ಹೋಗೋಣ. ಎರಡನೇ ರೋಮನಕ್ಕೆ ನೋಡಿ, ಈ ಮುಂದಿನ ಸಮಸ್ಯೆಗಳನ್ನು ಬಿಡಿಸುವಂತಿದೆ. ನಾವು ಸಮಸ್ಯೆನ ಚೆನ್ನಾಗಿ ಅರ್ಥ ಮಾಡಿಕೊಂಡಾಗ ಬಿಡಿಸಲಿಕ್ಕೆ ಸಾಧ್ಯ. ಓಕೆನಾ? ರೈಟ್, ಇಲ್ಲಿ ನೋಡ್ತಾ ಹೋಗೋಣ. ಒಂದು ಸಮಸ್ಯೆ ಕೊಟ್ಟಿದೆ. ಮೊದಲನೇ ಸಮಸ್ಯೆ, ಒಂದು ದಾರದ ಉಂಡೆಯಲ್ಲಿ 450 ಮೀಟರ್ ದಾರ ಇದೆ. ಓಕೆನಾ? ಆನಂತರ ಅಂಗಡಿಯವನು ಇದರಿಂದ 170 ಮೀಟರ್ ಉದ್ದ ದಾರ ಮಾರಿದರೆ ಉಂಡೆಯಲ್ಲಿ ಉಳಿದ ದಾರದ ಉದ್ದವೆಷ್ಟು ಅಂತ ಕೇಳಿದ್ದೇನೆ. ನಾವಿಲ್ಲಿ ಸಮಸ್ಯೆ ಬರ್ಕೋಬೇಕು. ಮೊದಲು ಏನು ಅಂದ್ರೆ ಏನ, ಇಲ್ಲಿ ನೋಡಿ, ಒಂದು ದಾರದ ಉಂಡೆಯಲ್ಲಿ ಒಂದು ದಾರದ ಉಂಡೆಯಲ್ಲಿ ದಾರದ ಉದ್ದ ಎಷ್ಟಿತ್ತು ಅಂದ್ರೆ, ದಾರದ ಎಷ್ಟಿತ್ತು ಅಂದ್ರೆ 450 ಮೀಟರ್ ಇತ್ತು. ಆ ನಂತರ ಇನ್ನೊಂದು ಸಮಸ್ಯೆ ನೋಡೋಣ. ಇದೆ ಅಂಗಡಿಯವನು ಇದರಿಂದ 170 ಮೀಟರ್ ದಾರ ಮಾರಿದರೆ, ಅದರಿಂದ 450 170 ದಾರ ಮಾರಿಬಿಟ್ಟ. ಅದನ್ನ ಹೆಂಗೆ ಬರೆಯೋದಿಲ್ಲ? ಇಲ್ಲಿ ಅಂಗಡಿಯವನು ಮಾರಿದ, ಇದೆಲ್ಲ ಅಂಗಡಿಯವನು ಮಾರಿದ ದಾರದ ಉದ್ದ ಅವನೆಷ್ಟು ಮಾರಿದ ಅಂದ್ರೆ 170 ಮೀಟರ್ ಮಾರಿಬಿಟ್ಟ. 450 ಮೀಟರ್ 170 ಮೀಟರ್ ಅವನು ಮಾರಿಕೊಂಡ. ಅವಾಗ ನಾವು ಉತ್ತರ ಕಂಡುಹಿಡಿಬೇಕು. ಇಲ್ಲಿ ಏನು ಬರೀಬೇಕು ಲಾಸ್ಟಿಗೆ ಅಂದ್ರೆ ಈ there four ಏನು ಬರೀಬೇಕು? ಉಳಿದ್ದು ಅವನು ಇಲ್ಲಿ ಹೇಳಿದ ಉಳಿದ ದಾರದ ಅಂತ ಹೇಳಿದಾನೆ. ಉಳಿಯುವ ದಾರದ ಉದ್ದ ಎಷ್ಟು ಉಳಿತು ಉದ್ದ ಅಂತಂದ್ರೆ ಅವಾಗ ನಾವು ಹೆಂಗೆ ಕಂಡಿಬೇಕಂದ್ರೆ ಇದನ್ನ ಇದ್ರಾಗ ಇದು ಕಳಿಬೇಕಾಗತ್ತೆ. 0 0 ಹೋದರೆ 0 ಅಂತಕ್ಕಂಥದ್ದು. ಇಲ್ಲಿ 5ರಲ್ಲಿ 7 ಹೋಗ್ತಾ ಹೋಗೋದಿಲ್ಲ, ಇದು ದೊಡ್ಡ ಸಂಖ್ಯೆ ಆಗಬೇಕು. ಇಲ್ಲಿ ದಶಕ ತೆಗೆದುಕೊಂಡಾಗಲಿ 15 ಅಂತಕ್ಕಂಥದ್ದು, ಇದು 3 ಅಂತಕ್ಕಂಥದ್ದು ಆಗುತ್ತೆ. ಅವಾಗ ನೋಡಿ 15 15ರಾಗ 7 ಹೋದ್ರೆ ಎಷ್ಟಾಗುತ್ತೆ? 8 ಅಂತಕ್ಕಂಥದ್ದು. 3ರಲ್ಲಿ 1 ಹೋದರೆ 2 ಅಂತಕ್ಕಂಥದ್ದು. 270 ಮೀಟರ್ ಅವನಲ್ಲಿ ಉಳಿತದೆ ಅಂತಕ್ಕಂಥದ್ದು ಲೆಕ್ಕ. ಓಕೆನಾ? ಮುಂದಿನ ಲೆಕ್ಕ ನೋಡ್ತಾ ಹೋಗೋಣ. ಎರಡನೇ ಲೆಕ್ಕ ನೋಡಿ. ಅಹಮದ್ ಒಂದು ಚಿಕ್ಕ ತೋಟಕ್ಕೆ ಬೇಲಿ ಹಾಕಲು 217 ಮೀಟರ್ 70 ಸೆಂಟಿಮೀಟರ್ ಉದ್ದದ ಮುಳ್ಳಿನ ತಂತಿ ತರುತ್ತಾನೆ. ಮುಳ್ಳಿನ ತಂತಿ ತರ್ತಾನೆ ಚಿಕ್ಕ ತೋಟಕ್ಕೆ ಬೇಲಿ ಹಾಕಲಿಕ್ಕೆ. ಅದರಲ್ಲಿ ಬೇಲಿ ಹಾಕಲು 190 ಮೀಟರ್ 40 ಸೆಂಟಿಮೀಟರ್ ತಂತಿ ಉಪಯೋಗಿಸಿದ್ದಾರೆ. 217 ತಂದ, ಆದರೆ ಅವನು ಬಳಕೆ ಮಾಡಿದ್ದು 190 ಮೀಟರ್ 40 ಸೆಂಟಿಮೀಟರ್ ಮಾತ್ರ ಅವನು ಬಳಕೆ ಮಾಡಿದ್ದಾನೆ. ಹಾಗಾದರೆ ಅವನ ಹತ್ರ ಇನ್ನೂ ಉಳಿದೆಷ್ಟು ಅಂತಕ್ಕಂಥದ್ದು ಕೇಳಿದ್ದಾನೆ. ತಂತಿ ಇನ್ನೆಷ್ಟು ಉಳಿತು ಅಂತಕ್ಕಂಥದ್ದು ಇಲ್ಲಿ ಸಮಸ್ಯೆ ಬರೀಬೇಕಾಗುತ್ತೆ. ಅಹಮದ್ ಬೇಲಿ ಹಾಕಲು ತಂದ ಮುಳ್ಳಿನ ತಂತಿ ಎಷ್ಟು ತಂದ ಅಂದ್ರೆ 217 ಮೀಟರ್ 70 ಸೆಂಟಿಮೀಟರ್ ಅಂದರೆ ಸೆಂಟಿಮೀಟರ್ ಅಂತಕ್ಕಂಥದ್ದು. ಆ ನಂತರ ಅಹಮದ್ ಬೇಲಿ ಹಾಕಲು ಎಷ್ಟು ಉಪಯೋಗಿಸಿದ ಅಂದ್ರೆ ಇಲ್ಲಿ ಹೇಳಿದ್ನಲ್ಲ 190 ಮೀಟರ್ ಉಪಯೋಗಿಸ್ಕೊಂಡ್ರ. ಇಲ್ಲಿ 40 ಸೆಂಟಿಮೀಟರ್, 190 ಮೀಟರ್ 40 ಸೆಂಟಿಮೀಟರ್ ಅವನು ಬೇಲಿ ಹಾಕಿದ. ಆವಾಗ ಅವನ ತಕ್ಕಿನ್ನ ಉಳಿದಿದ್ದೆಷ್ಟು ಅಂತ ನಾವು ಇಲ್ಲಿ ಬರೀಬೇಕು. ಇಲ್ಲಿ ಈ there four ಅವನ ಬಳಿ ಉಳಿಯುವ ತಂತಿಯ ಉದ್ದ ಅಂತ ನೋಡಿದಾಗ ಕಳಿಬೇಕಾಗುತ್ತೆ. ಇಲ್ಲಿ ನೋಡಿ 0 0 ಕಳೆದ್ರೆ 0 ಆಗುತ್ತೆ. 7 7ರಾಗ 4 ಕಳೆದಾಗ ಎಷ್ಟಾಗುತ್ತೆ? 3 ಅಂತಕ್ಕಂಥದ್ದು. 30 ಸೆಮ್ಮಿ ಇಲ್ಲಿ ಏನು ಕೊಟ್ಟಿದ್ದಾರೆ ಅದನ್ನ ಇಲ್ಲಿ ಬರಿಬೇಕಾಗುತ್ತೆ ಸೆಂಟಿಮೀಟರ್. ಇಲ್ಲಿ ಮೀಟರ್ ನೋಡ್ತಾ ಹೋಗೋಣ. 7 7ರಲ್ಲಿ 0 ಹೋದರೆ 7, ಇಲ್ಲಿ 1 ಉಳಿಯುತ್ತೆ. 1 9 ಉಳಿಯುತ್ತೆ. ಇಲ್ಲಿ ಮೇಲೆ ದೊಡ್ಡ ಸಂಖ್ಯೆ ಇರಬೇಕಾಗುತ್ತೆ. ಇಲ್ಲಿ ದಶಕ ಕೊಟ್ಟಾಗ 11 ಆಗುತ್ತೆ. ಇದು 1 ಅಂತಕ್ಕಂಥದ್ದಾಗುತ್ತೆ. 11 11ರಲ್ಲಿ 9 ಹೋದರೆ ಎಷ್ಟಾಗುತ್ತೆ ಅಂದ್ರೆ 7 ಅಂತಕ್ಕಂಥದ್ದು. ಇಲ್ಲಿ 1 ಉಳಿದದು, ಇಲ್ಲಿ 1 ಉಳಿದೆ, 1 ಹೋದರೆ 0 ಅಂತ ಆಗುತ್ತೆ. ಇಲ್ಲಿ ಹಾಗಾದ್ರೆ ಇದಕ್ಕೆ ನೋಡಿದಾಗ 27 ಮೀಟರ್ ಅಂತಕ್ಕಂಥ, 27 ಮೀಟರ್ 30 ಸೆಂಟಿಮೀಟರ್ ಅಂತಕ್ಕಂಥದ್ದು ಉತ್ತರ ಆಗುತ್ತೆ. ಓಕೆನಾ?
ಓಕೆ, ಇಲ್ಲಿ ನೋಡಿ ಮೂರನೇ ಲೆಕ್ಕಲ್ಲಿ ಒಂದು ಬಟ್ಟೆಯ ತಾನಿನಲ್ಲಿ 125 ಮೀಟರ್ 80 ಸೆಂಟಿಮೀಟರ್ ಬಟ್ಟೆ ಇದೆ. ಒಂದು ತಾನಿನೊಳಗೆ ಇಷ್ಟಿದೆ. ಆ ನಂತರ ಇದರಿಂದ 70 ಮೀಟರ್ 30 ಸೆಂಟಿಮೀಟರ್ ಬಟ್ಟೆ ಕತ್ತರಿಸಿದ. ಅದರಲ್ಲಿ ತಾನಿನಲ್ಲಿರ್ತಕ್ಕಂಥದ್ದು ಕತ್ತರಿಸಿದ. ಎಷ್ಟು ಕತ್ತರಿಸಿದ? 70 ಮೀಟರ್ 30 ಸೆಂಟಿಮೀಟರ್ ಕತ್ತರಿಸಿದ. ಹಾಗಾದರೆ ಇಲ್ಲಿ ತಾನಿನಲ್ಲಿ ಉಳಿದಿರುವ ಬಟ್ಟೆ ಉದ್ದ ಎಷ್ಟು ಅಂತ ಕೇಳಿದ್ದಾನೆ. ಓಕೆನಾ? ಹಾಗಾದರೆ ಇಲ್ಲಿ ನೋಡಿ, ಒಂದು ಬಟ್ಟೆಯ ತಾನಿನಲ್ಲಿ ಬಟ್ಟೆ ಉದ್ದ ಎಷ್ಟಿತ್ತು? ಒಂದು ತಾನಿನೊಳಗೆ ಎಷ್ಟಿತ್ತು ಅಂದ್ರೆ 125 ಮೀಟರ್ 80 ಸೆಂಟಿಮೀಟರ್ ಅಂತಕ್ಕಂಥದ್ದು, ಸೆಮ್ಮಿ ಅಂತಕ್ಕಂಥದ್ದು. ಅಂತ ಬರ್ರಿ. ಕತ್ತರಿಸಿ ತೆಗೆದ ಬಟ್ಟೆಯ ಉದ್ದ ಎಷ್ಟು ಕತ್ತರಿಸಿದ ಅಂದ್ರೆ ಇನ್ನ ಹೇಳಿದ್ನಲ್ಲ ನಾನು, ಇಲ್ಲಿ 70, ಏನು 70 ಮೀಟರ್ 30 ಸೆಂಟಿಮೀಟರ್ ಅಂತಕ್ಕಂಥದ್ದು ಕತ್ತರಿಸಿದ. ಆ ನಂತರ ಈ ದೇರ್ಫೋರ್ ತಾನಿನಲ್ಲಿ ಉಳಿದ ಬಟ್ಟೆಯ ಉದ್ದ ಅಂತಂದರೆ ಇದರಲ್ಲಿ ಎಷ್ಟು ಉಳಿತು ಅಂದ್ರೆ ಇಲ್ಲಿ ನೋಡಿ, ಇದಕ್ಕೆ ಕಳೆದಾಗ ಏನಾಗುತ್ತೆ? ಮೊದಲು ಸೆಂಟಿಮೀಟರ್ 0 0 ಕಳೆದಾಗ 0 ಆಗುತ್ತೆ. 8 8ರಲ್ಲಿ 3 ಕಳೆದಾಗ ಏನಾಗುತ್ತೆ? 5 ಅಂತಕ್ಕಂಥದ್ದಾಗುತ್ತೆ. ಇದು 5 ಅಂತಕ್ಕಂಥದ್ದು ಏನಂದರೆ 50 ಸೆಮ್ಮಿ ಅಂತಕ್ಕಂಥದ್ದು. ಅದ ನಂತರ ಇಲ್ಲಿ ನೋಡಿ, ಇಲ್ಲಿ 5 ಇದೆ, 5ರಲ್ಲಿ 0 ಹೋಯ್ತಂದ್ರೆ 5 ಅಂತಕ್ಕಂಥದ್ದಾಗುತ್ತೆ. ಆ ನಂತರ ಇಲ್ಲಿ 2 ಇದೆ, 2ರಲ್ಲಿ 2 ಮೇಲೆ 2, 2ರಲ್ಲಿ 7ಕ್ಕೆ ಸಾಧ್ಯನಾ? ಇಲ್ಲ, ಇಲ್ಲಿ ದೊಡ್ಡ ಸಂಖ್ಯೆ ಇರಬೇಕಾಗ ಅಂದರೆ 12, 12 12ರಲ್ಲಿ ಇಲ್ಲಿ ಇದೆ, 12ರಲ್ಲಿ ಕಳಿತಬೇಕಾಗುತ್ತೆ. ಏನು ಓಕೆನಾ? 12 12ರಲ್ಲಿ 7 ಎಷ್ಟಾಗುತ್ತೆ ಅಂದ್ರೆ ಇಲ್ಲಿ 5 ಅಂತಕ್ಕಂಥದ್ದಾಗುತ್ತೆ. ಅಂದ್ರೆ ಇಲ್ಲಿ 55 ಮೀಟರ್ 50 ಸೆಂಟಿಮೀಟರ್ ಅವನ ಹತ್ರ ಉಳಿದಿದೆ ತಾನಿನಲ್ಲಿ ಅಂತಕ್ಕಂಥದ್ದು ಉತ್ತರ. ಓಕೆ, ನಾಲ್ಕನೇ ಪಾಯಿಂಟ್ ನೋಡಿ. ಬೆಟ್ಟ ಹತ್ತುವವನೊಬ್ಬ ಮೊದಲ ಹಂತದಲ್ಲಿ 475 ಮೀಟರ್ 60 ಸೆಂಟಿಮೀಟರ್ ಮತ್ತು ಎರಡನೇ ಹಂತದಲ್ಲಿ 300 ಮೀಟರ್ 40 ಸೆಂಟಿಮೀಟರ್ ಎತ್ತರ ಹತ್ತುತ್ತಾನೆ. ಮೊದಲ ಹಂತದಾಗ ಇಷ್ಟು ಹತ್ತುತ್ತಾನೆ, ಎರಡನೇ ಹಂತದಾಗ ಇಷ್ಟು ಹತ್ತಾನೆ. ಅವನು ಮೊದಲ ಹಂತಕ್ಕಿಂತ ಎರಡನೇ ಹಂತದಲ್ಲಿ ಎಷ್ಟು ಕಡಿಮೆ ಎತ್ತರ ಹತ್ತಿದ್ದಾನೆ ಅಂತಕ್ಕಂಥದ್ದು ಇಲ್ಲಿ ಕೇಳಿದ್ದಾರೆ. ಮೊದಲು ನಾವಿಲ್ಲಿ ಬರ್ಕೋಬೇಕು. ಬೆಟ್ಟ ಹತ್ತುವವನು ಮೊದಲ ಹಂತದಲ್ಲಿ ಹತ್ತಿದ ಎತ್ತರ ಎಷ್ಟು ಎತ್ತಿದ ಅಂದ್ರೆ ಇಲ್ಲಿ ಹೇಳಿದ್ರಲ್ಲ 475 ಮೀಟರ್ ಎತ್ತಿದ. ಎಷ್ಟು? 60 ಸೆಮ್ಮಿ. ಓಕೆನಾ? ಆ ನಂತರ ಇಲ್ಲಿ ಆ ಎರಡನೇ ಹಂತದಲ್ಲಿ ಹತ್ತಿದ ಎತ್ತರ ಎಷ್ಟು ಅಂದ್ರೆ ಇಲ್ಲಿ ಕೊಡಿದ್ರಲ್ಲ 300 ಮೀಟರ್. ಓಕೆ, 300 ಮೀಟರ್ 40 ಸೆಂಟಿಮೀಟರ್ ಅಂತಕ್ಕಂಥದ್ದು. ಕರೆಕ್ಟ್ ಸಂಖ್ಯೆ ಕೆಳಗೆ ಬರ್ತೆ ಹೋಗಿ, ಹಂಗಾರೆ ಕರೆಕ್ಟ್ ಆಗುತ್ತೆ. ಅವನು ಕೊಟ್ಟಿದ್ದಾನೆ ಈ there four ಎರಡನೇ ಹಂತದಲ್ಲಿ ಹತ್ತಿದ ಕಡಿಮೆ ಎತ್ತರ ಕೇಳಿದ್ದಾನೆ. ಹಾಗಾದರೆ ಇದರಲ್ಲಿ ಕಳಿಬೇಕಾಗುತ್ತೆ. ಕೆಳದಾಗ ನೋಡಿ, ಸೆಂಟಿಮೀಟರ್ ಮೊದಲು ನೋಡೋಣ. 0ಗೆ 0 ಹೋದರೆ 0 ಆಗುತ್ತೆ, 6ರಲ್ಲಿ 4 ಹೋದರೆ 2 ಆಗುತ್ತೆ. ಇದು 20 ಸೆಮ್ಮಿ ಅಂತಕ್ಕಂಥದ್ದು ಸೆಂಟಿಮೀಟರ್. ಮೀಟರ್ ನೋಡ್ತಗೋಣ. 5 5ಕ್ಕೆ 0 ಹೋದರೆ 5 ಅಂತಕ್ಕಂಥದ್ದು, 7ರಲ್ಲಿ 0 ಹೋದರೆ 7 ಅಂತಕ್ಕಂಥದ್ದು, 4ರಲ್ಲಿ 3 ಹೋದರೆ 1 ಅಂತಕ್ಕಂಥದ್ದು ಉಳಿಯುತ್ತೆ. ಹಾಗಾದರೆ 175 ಮೀಟರ್ 20 ಸೆಂಟಿಮೀಟರ್ ಅಂತಕ್ಕಂಥದ್ದು ಉತ್ತರ. ಓಕೆನಾ?
ಇಲ್ಲಿ ನೋಡಿ ಐದನೇ ಲೆಕ್ಕ ನೋಡಿ. ಗೂಡ್ಸ್ ರೈಲಿನ ಉದ್ದ 242 ಮೀಟರ್ 60 ಸೆಂಟಿಮೀಟರ್. ಪ್ರಯಾಣಿಕರು ಚಲಿಸುವ ರೈಲಿನ ಉದ್ದ 109 ಮೀಟರ್ 25 ಸೆಂಟಿಮೀಟರ್. ಯಾವ ರೈಲು ಹೆಚ್ಚು ಉದ್ದವಿದೆ, ಎಷ್ಟು ಹೆಚ್ಚು ಉದ್ದವಿದೆ ಅಂತ ಕಂಡುಹಿಡಿಬೇಕು. ಇಲ್ಲಿ ನಾವು ನೀಟಾಗಿ ಬರ್ಕೋಬೇಕು. ಏನು ಅಂತೇಳಿ ಅಂದ್ರೆ ಏನ ಇಲ್ಲಿ ನಾವು ಬರ್ಕೋಬೇಕು. ಗೂಡ್ಸ್ ರೈಲಿನ ಉದ್ದ, ಗೂಡ್ಸ್ ರೈಲಿನ ಉದ್ದ ಎಷ್ಟಿದೆ ಅಂದ್ರೆ 242 ಮೀಟರ್ 60 ಸೆಂಟಿಮೀಟರ್ ಸೆಮ್ಮಿ ಅಂತಕ್ಕಂಥದ್ದು. ಅದಾನಂತರ ಇಲ್ಲಿ ಪ್ರಯಾಣಿಕರು ಚಲಿಸುವ ರೈಲಿನ ಉದ್ದ ಎಷ್ಟಿದೆ ಅಂದ್ರೆ 109 ಮೀಟರ್ 25 ಸೆಂಮೀಟರ್ ಅಂತಕ್ಕಂಥದ್ದು. ಗೂಡ್ಸ್ ರೈಲಿನ ಹೆಚ್ಚು ಉದ್ದವಿದೆ, ವ್ಯತ್ಯಾಸ ಉದ್ದ ಅಂದ್ರೆ ಇಲ್ಲಿ ಇದಕ್ಕಿದು ಕಳಿಬೇಕಾಗುತ್ತೆ. ಇಲ್ಲಿ ಕಳೆದಾಗ ಏನಾಗುತ್ತೆ ನೋಡಿ, 6 0 ಇಲ್ಲಿ 5 ಹೋದ್ರೆ ಇಲ್ಲಿ 0 5 ಹೋಗೋದು ಸಾಧ್ಯನಾ? ಇಲ್ಲ, ಮೇಲೆ ಚಿಕ್ಕ ಸಂಖ್ಯೆ ಇದೆ, ಆದ ಕಡೆ ಇಲ್ಲಿ ಏನಾಗುತ್ತೆ ದಶಕ ತೆಗೆದುಕೊಂಡು 10 ಆಗುತ್ತೆ, ಇಲ್ಲಿ 5 ಉಳಿಯುತ್ತೆ. ಇಲ್ಲಿ 10ರಲ್ಲಿ 5 ಹೋದ್ರೆ ಎಷ್ಟಾಗುತ್ತೆ? 5 ಅಂತಕ್ಕಂಥದ್ದು. ಇಲ್ಲಿ ಒಂದು ದಶಕ ಕೊಟ್ಟಿರ್ತೀವಿ, ಆದ ಕಾರಣ ಇಲ್ಲಿ 5 ಉಳಿದಿರುತ್ತೆ. 6 5 ಆಗುತ್ತೆ. 5ರಲ್ಲಿ 2 ಹೋದ್ರೆ ಎಷ್ಟಾಗುತ್ತೆ? ಇಲ್ಲಿ 5 3 ಅಂತಕ್ಕಂಥದ್ದಾಗುತ್ತೆ. ಹೌದಾ? ಇದೇನಿದು ಸೆಮ್ಮಿ ಅಂತಕ್ಕಂಥದ್ದು, ಸೆಂಟಿಮೀಟರ್. ಆದ ನಂತರ ಮೀಟರ್ ಲೆಕ್ಕ ಮಾಡ್ತಗೋಣ. 2 2ರಲ್ಲಿ 9 ಆಗುತ್ತಾ? ಹೋಗೋದಿಲ್ಲ. ದಶಕ ತೆಗೆದುಕೋತೀವಿ. ಇಲ್ಲಿ 12 ಅಂತಕ್ಕಂಥದ್ದಾಗುತ್ತೆ. ಇಲ್ಲಿ ಎಷ್ಟು ಉಳಿಯುತ್ತೆ? 3 ಉಳಿಯುತ್ತೆ. 12 12ರಲ್ಲಿ 9 ಹೋದ್ರೆ ಎಷ್ಟು ಅಂದ್ರೆ 3 ಅಂತಕ್ಕಂಥದ್ದು. 3ರಲ್ಲಿ 0 ಹೋದರೆ 3 ಅಂತಕ್ಕಂಥದ್ದು. 2ರಲ್ಲಿ 1 ಹೋದರೆ 1 ಅಂತಕ್ಕಂಥದ್ದು. ಏನೋ 133 ಮೀಟರ್ 35 ಸೆಂಟಿಮೀಟರ್ ಅಂತಕ್ಕಂಥದ್ದು ಉತ್ತರ ಆಗಿರುತ್ತೆ. ಓಕೆನಾ? ಓಕೆ. ಆ ಅಂತ ನೋಡಿ ಕೊನೆಗೆ ಇದು ನಿಮಗೆ ತಿಳಿದಿರಲಿ ಅಂತಕ್ಕಂಥದ್ದು. ಏನು ಅಂದ್ರೆ ಕಾಲು ಮೀಟರ್ ಅಂದ್ರೆ ಎಷ್ಟು ಅಂದ್ರೆ 25 ಸೆಂಟಿಮೀಟರ್. ಕಾಲು ಮೀಟರ್ ಅಂತ ಇರ್ತೀವಿ, ಕಾಲು ಮೀಟರ್ ಅಂದ್ರೆ 25 ಸೆಂಟಿಮೀಟರ್ ಅಂತ ಹೇಳಿ ನೆನಪಿಡಿ. ಅರ್ಧ ಮೀಟರ್ ಅಂತಂದ್ರೆ ಅರ್ಧ ಮೀಟರ್ ಅಂದ್ರೆ 50 ಸೆಂಟಿಮೀಟರ್ ಅಂತೇಳಿ. ಮುಕ್ಕಾಲು ಸೆಂಟಿಮೀಟರ್ ಅಂದ್ರೆ 3/4 ಅಂದ್ರೆ 75 ಸೆಂಟಿಮೀಟರ್ ಅಂತೇಳಿ. 1 ಮೀಟರ್ ಅಂದ್ರೆ 100 ಸೆಂಟಿಮೀಟರ್ ಅಂತೇಳಿ. ಚೆನ್ನಾಗಿ ಇವೆಲ್ಲ ಪಾಯಿಂಟ್ಗಳನ್ನು ನೆನಪಿಡಿ ಮಕ್ಕಳೇ. ಓಕೆ, ಹಾಗಾದರೆ ಈ ಒಂದು ಲೆಕ್ಕ ಅಂತಕ್ಕಂಥ ಅರ್ಥವಾಯ್ತಾ? ಈ ಒಂದು ಅಭ್ಯಾಸ ಅರ್ಥವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಅನ್ನು ಮರಿಬೇಡಿ. ಮುಂದಿನ ಹೊಸ ಅಭ್ಯಾಸದಿಂದ ನಾವು ಭೇಟಿಯಾಗೋಣ. Thank you, thank for watching, bye.